ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಋಶಾಂತ್ ಎನ್ ಜೈನ್. ನಾನು 1ನೇ ತರಗತಿಗೆ ಹೋಗುತ್ತೇನೆ. ನಾನು ಇವತ್ತು ಭಗವಾನ್ ಅಜಿತನಾಥರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುತ್ತೀನಿ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಯೋಧ್ಯೆ ರಾಜ ಅಜಿತಶತ್ರು, ಇವನು ಇಕ್ಷ್ವಾಕು ವಂಶದ ಕಶ್ಯಪ ಗೋತ್ರಕ್ಕೆ ಸೇರಿದವನು. ಇವನ ರಾಣಿ ವಿಜಯಸೇನೆ. ವಿಮಲ ವಾಹನನಾಗಿದ್ದ ಅಹಮೇಂದ್ರನು ಈಕೆಯ ಗರ್ಭದಲ್ಲಿ ಸೇರಿ ಮಾಘ ಶುಕ್ಲ ದಶಮಿ ಬ್ರಹ್ಮಯೋಗದಲ್ಲಿ ಶಿಶುವಿನ ಜನನವಾಯಿತು. ಪಾಂಡುಕಾಶಿಲೆ ಮೇಲೆ ಜನ್ಮಾಭಿಷೇಕದ ನಂತರ ಬಾಲಕನಿಗೆ ಅಜಿತನೆಂದು ನಾಮಕರಣವಾಯಿತು. ಇವರ ಆಯಸ್ಸು 72 ಲಕ್ಷ ಪೂರ್ವ ವರ್ಷ ಕಾಲವಾಗಿತ್ತು. ಇವರ ಶರೀರದ ಎತ್ತರ 450 ಬಿಲ್ಲು ಪ್ರಮಾಣವಿತ್ತು. ಮೈಬಣ್ಣ ಬಂಗಾರದ್ದಾಗಿತ್ತು. ಅನೇಕ ಸುಂದರ ರಾಜಪುತ್ರಿಯರೊಡನೆ ವಿವಾಹವಾಯಿತು. ಇವರ ರಾಜಪದವಿಯಲ್ಲಿ ವಿರಾಜಮಾನರಾಗಿ ಅನೇಕ ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿದರು. ಭೋಗಭಾಗ್ಯಗಳನ್ನು ಅನುಭವಿಸಿದರು. ಒಮ್ಮೆ ಅಜಿತನಾಥರು ಉಪ್ಪರಿಗೆಯ ಮೇಲೆ ನಿಂತಿರುವಾಗ ಆಕಾಶದಲ್ಲಿ ನಕ್ಷತ್ರವೊಂದು ಬೀಳದನ್ನು ಕಂಡರು. ಆಗ ಈ ಜೀವನದ ನಶ್ವರತೆಯನ್ನು ಅರಿತು ವೈರಾಗ್ಯದಿಂದ ರಾಜ್ಯಭಾರವನ್ನು ತಮ್ಮ ಮಗ ಅಜಿತ ಸೇನನಿಗೆ ವಹಿಸಿಕೊಟ್ಟು ಸಹೇತುಕವನಕ್ಕೆ ತೆರಳಿದರು. ಮಾಘ ಶುಕ್ಲ ನವಮಿ ಸಂಜೆ ರೋಹಿಣಿ ನಕ್ಷತ್ರದಲ್ಲಿ ದೀಕ್ಷೆಯನ್ನು ಪಡೆದರು. 6 ದಿನಗಳ ಕಾಲ 7 ಎಲೆಯ ಬಾಳೆಯ ಮರದ ಕೆಳಗೆ ಉಪವಾಸ ಮಾಡಿ ತಪವನ್ನು ಆಚರಿಸಿದರು. ಆಹಾರಕ್ಕಾಗಿ ಅಯೋಧ್ಯೆಗೆ ಬಂದರು. ಅಲ್ಲಿ ಬ್ರಹ್ಮನೆಂಬ ರಾಜನು ವಿಧಿಪೂರ್ವಕ ಆಹಾರವನ್ನು ನೀಡಿದನು. 12 ವರ್ಷಗಳ ಕಾಲ ತಪೋನಿರತರಾಗಿ ಪುಷ್ಯ ಶುಕ್ಲ ಏಕಾದಶಿ ಸಂಜೆ ರೋಹಿಣಿ ನಕ್ಷತ್ರದಲ್ಲಿ ಕೇವಲ ಜ್ಞಾನ ಪಡೆದರು. ಇವರ ಸಮಸರಣದಲ್ಲಿ ಸಿಂಹಸೇನರೇ ಮೊದಲಾದ 90 ಮಂದಿ ಗಣಧರರಿದ್ದರು. ದೇಶದಾದ್ಯಂತ ಧರ್ಮ ಪ್ರಭಾವನೆ ಮಾಡುತ್ತಾ ಕೊನೆಗೆ ಸಮ್ಮೇದ ಶಿಖರ ಬೆಟ್ಟದ ಸಿದ್ಧವರ ಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿ ಚೈತ್ರ ಶುಕ್ಲ ಪಂಚಮಿ ಸಂಜೆ ರೋಹಿಣಿ ನಕ್ಷತ್ರದಲ್ಲಿ ಮುತ್ತಿನ ಪದವಿಯನ್ನು ಪಡೆದರು. ಸಾಕೇತ ಪಟ್ಟಣದ ಜಿತಶತ್ರು ರಾಜನಿಗೂ ವಿಜಯಸೇನೆ ರಾಣಿಗೂ ರೋಹಿಣಿ ನಕ್ಷತ್ರದಲ್ಲಿ ಉದಯಿಸಿದ ಸುವರ್ಣ ವರ್ಣವನ್ನುಳ್ಳ 450 ಬಿಲ್ಲು ಎತ್ತರವನ್ನುಳ್ಳ ಆನೆ ಲಾಂಛನವನ್ನುಳ್ಳ ರೋಹಿಣಿ ಯಕ್ಷಿಯರನ್ನುಳ್ಳ ಮಹಾಯಕ್ಷ ರೋಹಿಣಿ ಯಕ್ಷಿಯರನ್ನುಳ್ಳ ಇಕ್ಷ್ವಾಕು ವಂಶವನ್ನುಳ್ಳ ಸಮ್ಮೇದ ಶಿಖರ ಬೆಟ್ಟದ ಸಿದ್ಧವರ ಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿ ಮುತ್ತಿಲಕ್ಷ್ಮಿಯನ್ನು ಪಡೆದ ಶ್ರೀ ಅಜಿತನಾಥ ತೀರ್ಥಂಕರರಿಗೆ ನಮಸ್ಕಾರ ಮಾಡುತ್ತೀನಿ. ನನ್ನ ಭಾಷಣ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.